ಶ್ರೀ ಗುರುಭ್ಯೋ ನಮಃ. ಕಾಮಧೇನು ಯಥಾಪೂರ್ವಂ ಸರ್ವಾಭೀಷ್ಟಫಲಪ್ರದ ತತಃ ಖಲು ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ಭೂತರಾಜ ನಮಸ್ತುಭ್ಯಂ ವಾದಿರಾಜೋ ಗುರುಪ್ರಿಯಾಂ ವಿದ್ರಾವ್ಯ ಸರ್ವಬಾಧಾನಾಂ ಸದಾ ತ್ವಂ ರಕ್ಷಣಂ ಕುರು. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಶ್ಲೋಕ ಚಿಂತನೆಯನ್ನು ಮಾಡೋಣ. ಮುಂದೆ ರಾಜರು ಹೇಳ್ತಾರೆ, ಹರೇಶ್ಚಿಂತಾಂ ಅಂತಃಕುರು ಅಂತ. ಅಂದರೆ ಶ್ರೀಹರಿಯನ್ನು ಸದಾ ಮನದಲ್ಲಿ ಚಿಂತಿಸು ಅಂತ. ಅಂತಃಕುರು ಹರೇಶ್ಚಿಂತಾಂ, ಮನದಲ್ಲಿ ಹರಿಯನ್ನು ಚಿಂತಿಸು ಎಂದು ರಾಜರು ಹೇಳಿದರೆ ಇದರ ಅಂತರಂಗವನ್ನು ಶ್ರೀಮದಾಚಾರ್ಯರು ಹೇ ಚಿತ್ತ ಚಿಂತೆಯ ಸ್ವೇಹ ವಾಸುದೇವಂ ಹರ್ನಿಶಂ ನೂನಂ ಯಶ್ಚಿಂತಿತಃ ಪುಂಸಾಂ ಹಂತಿ ಸಂಸಾರ ಬಂಧನಂ ಅಂತ ಹೇಳ್ತಾರೆ. ಎಲೆ ಮಾನವನೇ, ಎಲೆ ಮನವೇ, ವಾಸುದೇವನನ್ನು ಹಗಲು ರಾತ್ರಿ ಮನದೊಳು ಸದಾ ಚಿಂತಿಸು. ಚಿಂತಿತನಾದ ಹರಿಯು ನಿನ್ನ ಸಂಸಾರ ಬಂಧನವನ್ನು ಕಳೆಯುತ್ತಾನೆ. ಈ ಮಧ್ವರ ಮಾತನ್ನು ಮುಂದುವರಿಸಿ ರಾಜರು ಮತ್ತೊಂದು ಸೊಗಸಾದ ಮಾತನ್ನು ಹೇಳ್ತಾರೆ. ಅಥೋ ದುರಂತಯ ಸ್ವಾಂತಚಿಂತೆಯ ಕಿಂ ಚಿದಂತಯ ಹಯಾನನಂ ದಯಾಸಿಂಧುಂ ಸ್ಮರ ಸ್ಮರಧ ಬಿಷ್ಟದಂ. ಬಗೆಯನ್ನು ಸುಡುವ ಚಿಂತೆಯಿಂದ ಹೊರಬಂದು ಅಭಿಷ್ಟನಾದ ಕರುಣಾಶಾಲಿ ಹಯಗ್ರೀವನನ್ನು ಎಂದು ಸ್ಮರಿಸು ಅಂತ ರಾಜರು ಹೇಳ್ತಾರೆ. ಇಲ್ಲಿ ವೃತ್ತಾಂತವನ್ನು ಕೊಡ್ತಾರೆ ರಾಜರು. ಸ್ವಯಂಭುಮನು ರಾಜನಿಗೆ ಶತರೂಪಾದೇವಿಯಿಂದ ಪ್ರಿಯವ್ರತ ಉತ್ತಾನಪಾದರೆಂಬ ಇಬ್ಬರು ಸತ್ಪುತ್ರರು ಜನಿಸುತ್ತಾರೆ. ಈ ಇಬ್ಬರು ಸತ್ಪುತ್ರರಲ್ಲೂ ಭಗವಂತನ ವಿಶೇಷ ಆವೇಶವಿತ್ತು. ಹಿರಿಯ ಮಗನಾದ ಪ್ರಿಯವ್ರತನು ಬಾಲ್ಯದಲ್ಲೂ ಕ್ರೀಡಾ ವಿನೋದ ಕೂಟಗಳಲ್ಲಿ ಆಸಕ್ತಿ ಇಲ್ಲದೆ ಪಾಲ್ಗೊಳ್ಳುತ್ತಿರಲಿಲ್ಲ. ಪರಮಭಾಗವತನಾದ ಆತ ಪ್ರಿಯವ್ರತ ರಾಜ ನಾರದ ಮಹರ್ಷಿಗಳ ಚರಣಸೇವೆಯಲ್ಲೇ ತಲ್ಲೀನನಾಗಿ ಅವರಿಂದ ಬಹುಕಾಲ ಭಗವತ್ ತತ್ವಗಳನ್ನು ತಿಳಿದನು. ಅನಂತರ ಸರ್ವೇಂದ್ರಿಯ ಪ್ರೇರಕನಾದ ಶ್ರೀಹರಿಯನ್ನೇ ತನ್ನ ಎಲ್ಲ ಇಂದ್ರಿಯಗಳಿಂದಲೂ ನಿರಂತರ ಸೇವಿಸುತ್ತಿದ್ದ. ಅದರಿಂದ ಋಷಿಕೇಶನಿಗೆ ವಶನಾದ ಇವನ ಇಂದ್ರಿಯಗಳು ವಿಷಯ ಭೋಗಗಳಿಂದ, ಭೋಗಾಸಕ್ತಿಗಳಿಂದ ವಶನಾಗಲಿಲ್ಲ. ಹೀಗಾಗಿ ಮಹಾರಾಜಕುಮಾರನಾದ ಪ್ರಿಯವ್ರತನು ತನಗೆ ಬಹುವೈಭವದ ರಾಜಭೋಗಗಳು ಬಲು ಸುಲಭವಾಗಿ ದೊರೆಯುತ್ತಿದ್ದರೂ ಅವುಗಳ ಬಗ್ಗೆ ಸ್ವಲ್ಪವೂ ಆಸಕ್ತಿ ಇಲ್ಲದೆ ಮಹಾವಿರಕ್ತನಾಗಿದ್ದ.
ಕ್ಷತ್ರಿಯ ಕುಲದಲ್ಲಿ ಜನಿಸಿದ ಪ್ರಿಯವ್ರತನು ತನ್ನ ರಾಜ್ಯದಲ್ಲಿ ಧರ್ಮ ಸಂರಕ್ಷಣೆಯನ್ನು ನಿರ್ವಹಿಸುವಂತಹ ಜವಾಬ್ದಾರಿ ಒದಗಿದಾಗಲೂ ಕೂಡ ಹೇಗೆ ಕಾಡು ಸೇರಿ ತಪಸ್ಸಿಗೆ ಕೂಡುವುದು ಸರಿಯಲ್ಲವೆಂದು ಉಪದೇಶಿಸಲು ಚತುರ್ಮುಖ ಬ್ರಹ್ಮದೇವರೇ ಸಾಕ್ಷಾತ್ತಾಗಿ ಸತ್ಯಲೋಕದಿಂದ ಹಂಸಾರೂಢರಾಗಿ ಬಂದರು. ಬ್ರಹ್ಮದೇವರನ್ನು ಸುತ್ತಮುತ್ತ ಆರಾಧಿಸುತ್ತಾ ಇನ್ನಿತರೆ ದೇವಗಂಧರ್ವ ಋಷಿಗಳು ಪ್ರಿಯವ್ರತನ ಬಳಿಗೆ ಆಗಮಿಸಿತು. ಪ್ರಿಯವ್ರತನು ಬ್ರಹ್ಮದೇವರನ್ನು ಭಕ್ತ್ಯುದ್ರೇಕದಿಂದ ಬಹುಪರಿಯಾಗಿ ಸತ್ಕರಿಸಿ ನಮಸ್ಕರಿಸಿದನು. ಬ್ರಹ್ಮದೇವರು ಪ್ರೀತಿಯಿಂದ ಪ್ರಿಯವ್ರತ ರಾಜನಿಗೆ ಹೀಗೆ ಉಪದೇಶಿಸಿದರು. ವತ್ಸ, ನಿನ್ನ ಒಳಿತಿಗಾಗಿ ಹೇಳುವೆ ಒಂದು ಮಾತನ್ನು ಕೇಳು. ನಿನ್ನ ತಂದೆಯ ನಿರ್ಧಾರದಂತೆ ನೀನೀಗ ಗೃಹಸ್ಥನಾಗಬೇಕು. ಗೃಹಸ್ಥಾಶ್ರಮವನ್ನು ಅಂಗೀಕರಿಸಿ ರಾಜನಾಗಬೇಕು. ಶ್ರೇಷ್ಠ ರಾಜಕುಮಾರನಾಗಿ ಜನಿಸಿದ ನೀನು ಕ್ಷತ್ರಿಯ ಧರ್ಮದಂತೆ ರಾಜ್ಯದಲ್ಲಿ ಉತ್ತಮ ಧರ್ಮಜ್ಞಾನಗಳ ಅಭಿವೃದ್ಧಿಗಾಗಿ ಯತ್ನಿಸಬೇಕು. ನಿನ್ನ ತಂದೆ ವೃದ್ಧನಾಗಿದ್ದಾನೆ. ಅವನ ಸಿಂಹಾಸನದಲ್ಲಿ ನೀನು ಕುಳಿತು ದುಷ್ಟರ ದಂಡನೆ, ಶಿಷ್ಟ ಜನರ ಸಂರಕ್ಷಣೆ, ಭಗವದ್ ಧರ್ಮಗಳ ಅಭಿವೃದ್ಧಿ ಸ್ಥಾಪನೆ ಮುಂತಾದವುಗಳಿಂದ ಲೋಕ ಸಂರಕ್ಷಣೆ ನಡೆಸಬೇಕಾದದ್ದು ಕ್ಷತ್ರಿಯನಾಗಿ ನಿನ್ನ ಕರ್ತವ್ಯ. ದೃಢವಾದ ಭಗವನ್ನಿಷ್ಠೆಯಿಂದ ಕರ್ತವ್ಯಗಳನ್ನಾಚರಿಸುವವರಿಗೆ ನಮ್ಮ ಇಂದ್ರಿಯಗಳು ಶತ್ರುಗಳಂತೆ ವರ್ತಿಸದೆ ಮಿತ್ರರಂತೆ ಸದಾ ಉಪಕರಿಸುತ್ತದೆ ಪ್ರಿಯವ್ರತ. ಆದ್ದರಿಂದ ಭಗವನ್ನಿಷ್ಠೆಯಿಂದ ಗೃಹಸ್ಥಾಶ್ರಮದ ಕರ್ತವ್ಯಗಳನ್ನು ಮತ್ತು ರಾಜ್ಯದಲ್ಲಿ ಧರ್ಮಜ್ಞಾನಗಳ ಸಂರಕ್ಷಣೆಯನ್ನು ನಡೆಸಿ ಧನ್ಯನಾಗು. ಹೀಗೆ ಉಪದೇಶಿಸಿ ಬ್ರಹ್ಮದೇವರು ದೇವಗಂಧರ್ವ ಋಷಿಗಳೊಡನೆ ತಮ್ಮ ಲೋಕಕ್ಕೆ ಅಂತರ್ಧಾನರಾದರು. ಅನಂತರ ಪ್ರಿಯವ್ರತನು ತಂದೆಯಿಂದ ರಾಜ್ಯ ಸ್ವೀಕರಿಸಿ ಬರ್ಹಿಷ್ಮತಿ ಎಂಬ ಕನ್ಯೆಯೊಡನೆ ವಿವಾಹನಾದನು. ಮಹಾತ್ಮರಾದ ಅಗ್ನಿದ್ರ, ಇದ್ಮಜಿಹ್ವ ಮುಂತಾದ ಅನೇಕ ಮಕ್ಕಳು ಪ್ರಿಯವ್ರತ ರಾಜನಿಗೆ ಹುಟ್ಟಿದರು. ಸಾಕ್ಷಾತ್ ವಿಷ್ಣುವು ತಾಪಸನಾಮದಿಂದ ಪ್ರಿಯವ್ರತನಿಗೆ ಮಗನಾಗಿ ಅವತರಿಸಿ ಅನುಗ್ರಹಿಸಿದ. ಅತ್ಯುತ್ತಮ ಧರ್ಮ ಮಾರ್ಗದಲ್ಲಿ ಅಖಂಡ ಭೂಮಂಡಲವನ್ನು 110 ಕೋಟಿ ವರ್ಷಗಳ ಕಾಲ ಪ್ರಿಯವ್ರತರಾಜನು ಆಳಿದನು. ವಿಷ್ಣುವಿನ ವಿಶೇಷ ಆವೇಶವುಳ್ಳ ಪ್ರಿಯವ್ರತ ಬಲಿಷ್ಠ ದುಷ್ಟರೆಲ್ಲರನ್ನೂ ಧೂಳಿಪಟ ಮಾಡಿದ ಮತ್ತು ಸೂರ್ಯರಥದಂತೆ ಮಹಾಪ್ರಕಾಶವುಳ್ಳ ಮಹಾಪರಾಕ್ರಮವುಳ್ಳ ತನ್ನ ರಥವನ್ನೇರಿ 7 ದಿನಗಳಲ್ಲಿ 7 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿದನು. ರಥಚಕ್ರದ ಭಾರದಿಂದಾಗಿ ಲವಣ ಸಮುದ್ರ, ಇಕ್ಷು ಸಮುದ್ರ, ಮಧು ಸಮುದ್ರ, ತುಪ್ಪದ ಸಮುದ್ರ, ಮೊಸರಿನ ಸಮುದ್ರ, ಹಾಲಿನ ಸಮುದ್ರ, ಶುದ್ಧೋದಕದ ಸಮುದ್ರ, 7 ಸಮುದ್ರಗಳನ್ನು ಬಹುವಿಸ್ತಾರವಾಗಿ ಸ್ಥಾಪಿಸಿದನು. ಅನಂತರ ಪ್ರಿಯವ್ರತ ಜಂಬುದ್ವೀಪವನ್ನು ಅಗ್ನೀಂದ್ರ ಎಂಬ ಮಗನಿಗೆ, ಲಕ್ಷದ್ವೀಪವನ್ನು ಇದ್ಮಜಿಹ್ವನಿಗೂ, ಶಾಲ್ಮಲಿ ದ್ವೀಪವನ್ನು ಯಜ್ವೀಬಾಹುವಿಗೂ, ಕುಶದ್ವೀಪವನ್ನು ಹಿರಣ್ಯರೇತಸ್ಸಿಗೂ, ಕ್ರೌಂಚದ್ವೀಪವನ್ನು ಘೃತಪೃಷ್ಠನಿಗೂ, ಶಾಖದ್ವೀಪವನ್ನು ಮೇಧಾತಿಗೂ, ಪುಷ್ಕರ ದ್ವೀಪವನ್ನು ವೀತಹೋತ್ರಿನಿಗೂ, ಹೀಗೆ ಎಲ್ಲ ಮಕ್ಕಳಿಗೂ ರಾಜ್ಯ ವಿತರಣೆ ಮಾಡಿ ತಪಸ್ಸಿಗೆಂದು ಅರಣ್ಯಕ್ಕೆ ತೆರಳಿದ. ನಮ್ಮ ಒಳಿತಿಗೆ ಮತ್ತು ಅನರ್ಥಗಳಿಗೆ ಎಲ್ಲದಕ್ಕೂ ನಮ್ಮ ಮನಸ್ಸೇ ಮುಖ್ಯ ಕಾರಣವೆಂದು ರಾಜರು ಈ ಕಥೆಯಿಂದ ಮನದಟ್ಟು ಮಾಡಿಕೊಡುತ್ತಾರೆ. ನೀವು ಮನಸ್ಸನ್ನು ಯಾವಾಗಲೂ ಸದ್ವಿವೇಕದ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಭಗವನ್ನಿಷ್ಠೆಯಿಂದ ನಿಮ್ಮ ನಿಮ್ಮ ಪಾಲಿನ ಕರ್ತವ್ಯಗಳನ್ನು ಆಚರಿಸಿ ಧನ್ಯರಾಗಬೇಕು ಎಂಬ ವಾದಿರಾಜರ ಆಂತರಿಕವಾದ ಮಾತು. ಶ್ರೀಕೃಷ್ಣಾರ್ಪಣಮಸ್ತು.